ನಂದಿನಿ, ಎಲ್ಲೋದ್ಲು
ಯಾರು?
ನಂದಿನಿ? ಏನೇ ನೀನು? ನಾನು ಅವತ್ತಿಂದ ನಿನ್ನ ಮೊಬೈಲ್ಗೆ ಫೋನ್ ಮಾಡ್ತಾನೆ ಇದ್ದೀನಿ, ರಿಸೀವ್ ಮಾಡಿದೆ. ಯಾಕೆ ಈ ರೀತಿ ನನ್ನ ಆಟ ಆಡಿಸ್ತಾ ಇದೀಯಾ? ನೋಡೆ, ನಿಮ್ಮ ಅಣ್ಣ ಮನೆಗೆ ಬರೋಷ್ಟರಲ್ಲಿ ನಾವ್ ಇಲ್ಲಿಂದ ಹೊರಟೋಗೋಣ ಬಾರೆ.
ಶ್ರೀಧರ್, ನನ್ನ ಮುಟ್ಟೋ ಅಧಿಕಾರ ನಿಮ್ಗಿಲ್ಲ.
ನಂದಿನಿ, ನಾನೇನ್ ತಪ್ಪು ಮಾಡಿದೆ ಅಂತ ಈ ರೀತಿ ಆಡ್ತಿದೀಯಾ? ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ ನಂದಿನಿ.
ನೋಡಿ, ಅರ್ಥ ಮಾಡ್ಕೊಳ್ಳೋ ದಿನಗಳು ಕಳೆದು ತುಂಬಾ ದಿನ ಆಯ್ತು. ದಯವಿಟ್ಟು ಶ್ರೀಧರ್, ಇನ್ನೊಂದು ಮಾತಾಡದೆ ಇಲ್ಲಿಂದ ಹೊರಟ್ಬಿಡಿ. ನಿಮ್ಮ ಮುಖ ನೋಡೋಕ್ಕೂ ನನ್ಗಿಷ್ಟ ಇಲ್ಲ. ನೋಡಿ, ನಿಮ್ಗೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅನ್ನೋದಿದ್ರೆ ನಿಮ್ಮ ಮುಖನೂ ತೋರಿಸ್ದೆ ಇಲ್ಲಿಂದ ಹೊರಟ್ಬಿಡಿ ಶ್ರೀಧರ್.
ನಂದಿನಿ, ಏನ್ ಮಾತಾಡ್ತಾ ಇದೀಯಾ? ನಿನ್ನನ್ನ ಮದುವೆ ಆಗ್ಬೇಕು ಅಂತ ನಿನ್ಗೇನಾದ್ರು ಹುಚ್ಚಿಕಿಚ್ಚಿಡ್ದಿದ್ಯಾ? ನಿನ್ನನ್ನ ಮದುವೆ ಆಗ್ಬೇಕು ಅಂತ ನಿನ್ನ ಕೊರಳಿಗೆ ಅರಿಶಿನ ದಾರ ಕಟ್ಬಾರ್ದು ಅಂತ ಈ ಚಿನ್ನದ ತಾಳಿ ಮಾಡಿಸ್ಕೊಂಡ್ ಬಂದಿದ್ದೀನಿ ನಾನು. ನಂದಿನಿ, ಈ ಚಿನ್ನದ ತಾಳಿಯನ್ನ ನಿನ್ನ ಕೊರಳಿಗೆ ಕಟ್ಟಿದ್ರೆ ನಮ್ಮನ್ನ ಯಾರು ಬೇರೆ ಮಾಡಕ್ಕಾಗಲ್ಲ ನಂದಿನಿ. ಬಾ ನಂದಿನಿ, ಯಾವ್ದಾದ್ರು ದೇವಸ್ಥಾನದಲ್ಲಿ ಮದುವೆ ಆಗೋಣ.
ನೋಡಿ ಶ್ರೀಧರ್, ಮದುವೆ ಆಗೋ ಸಮಯ ಕಳೆದು ತುಂಬಾ ದಿನ ಆಯ್ತು. ಈಗಾಗ್ಲೇ ನಾನು ಬೇರೆಯವ್ರ ಹೆಂಡ್ತಿ. ಇಲ್ಲಿಂದ ಇಲ್ಲಿಂದ ನೀವು ಹೊರಟ್ರೆ ತುಂಬಾ ಒಳ್ಳೇದು.
ನಂದಿನಿ, ನಂದಿನಿ, ಎಷ್ಟು ಚೆನ್ನಾಗಿ ಹೇಳ್ತಿದ್ಯಾ ಮರ್ತ್ಬಿಡು ಅಂತ. ನಿನ್ನನ್ನ ಮದುವೆ ಆಗ್ಬೇಕು ಅಂತ ಅಪಾರವಾದ ಕನ್ಸ್ಕೊಂಡು ಈ ತಾಳಿ ಮಾಡಿಸ್ಕೊಂಡ್ ಬಂದಿದ್ದೀನಿ. ನಿನ್ನನ್ನ ಇಲ್ಲಿಂದ ಮಾರಿ ಮರ್ ಪ್ರೀತಿಸಿದ್ದೆ, ಮರ್ತ್ಬಿಡ್ತಿದ್ದೆ. ಆದ್ರೆ ನಿನ್ನನ್ನ ಈ ನನ್ನ ಹೃದಯದಲ್ಲಿ ಪ್ರೀತಿಸಿದ್ದೀನಿ. ಹೇಗ್ ಮರೀಲಿ ನಂದಿನಿ, ಹೇಗ್ ಮರೀಲಿ?
ಮರಿಬೇಕು ಶ್ರೀಧರ್, ಮರಿಲೇಬೇಕು. ಯಾಕಂದ್ರೆ ಈಗ ನಾನು ಬೇರೆಯವರ ಹೆಂಡ್ತಿ.
ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ. ನನ್ನ ಬಾಳಿನ ಜ್ಯೋತಿಯಾಗಿ, ನನ್ನ ಪ್ರೇಮದ ಮೂರ್ತಿಯಾಗಿ, ನನ್ನ ಪ್ರಾಣಕ್ಕೆ ಪ್ರಾಣವಾಗಿ ಹೇಗೆ ನೀನು ಹೀಗೆ ಮಾಡಿ ಚೆಲುವೆ ಒಲವೇ, ಚೆಲುವೆ ಒಲವೇ. ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ, ಉಸಿರೇ ಉಸಿರೇ ಒಡಲನ್ನು ಬಿಟ್ಟು ಹೋದೆಯ.
ಇದು ಸುಳ್ಳು. ಇಲ್ಲ ನಂದಿನಿ, ನೀನ್ ನನ್ನವಳು, ನೀನ್ ನನ್ಗೆ ಯಾವತ್ತೂ ಮೋಸ ಮಾಡಲ್ಲ ಅಂತ ನನಗೆ ಗೊತ್ತು. ಈ ರೆಡಿಮೇಡ್ ತಾಲಿ ಕಟ್ಕೊಂಡು ನೀನು ನೀನೇ ಮೋಸ ಮಾಡ್ಕೋಬೇಡ ನಂದಿನಿ, ಮೋಸ ಮಾಡ್ಕೋಬೇಡ.
ನೋಡಿ ಶ್ರೀಧರ್, ಇದು ನೀವು ಅನ್ಕೊಂಡಿರೋ ಥರ ರೆಡಿಮೇಡ್ ತಾಳಿ ಅಲ್ಲ. ನನ್ನ ಗಂಡ ಇಷ್ಟು ಜನದ ಮುಂದೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿರೋ ತಾಳಿ ಇದು. ನನ್ನ ಗಂಡ ಆಕಾಶ್.
ನೀನ್ ಆಡೋ ಮಾತು ಕೇಳ್ತಾ ಇದ್ರೆ ಈ ಹೃದಯ ಚೂರಾಗ್ತಿದೆ ನಂದಿನಿ, ಚೂರಾಗ್ತಿದೆ. ನನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಯಾಕೆ ನಂದಿನಿ ನನ್ಗೆ ಮೋಸ ಮಾಡ್ದೆ? ಪ್ರೀತಿಸೋ ನಾಟಕ ಆಡಿ ಈ ಹೃದಯಕ್ಕೆ ಚೂರಿ ಹಾಕೋದಕ್ಕೆ ಎಷ್ಟು ದಿವಸದಿಂದ ಕಾಯ್ತಿದ್ದೆ ನಂದಿನಿ.
ಹೋ, ನಾನ್ ಮೋಸ ಮಾಡಿದ್ನಾ? ಪ್ರೀತಿ ಪ್ರೀತಿ ಹೃದಯಕ್ಕೆ ಚೂರಿ ಹಾಕೋಳು ನಾನಲ್ಲ, ನೀನು. ನನ್ನ ಪ್ರೀತಿಸಿ ಪ್ರೀತಿಸೋ ಥರ ನಂಬಿಸಿ ನಾಟಕ ಮಾಡಿದ್ದು ನೀನು. ಅವತ್ ನೀನ್ ಮೋಸ ಮಾಡಿರೋದಕ್ಕೆ ಇವತ್ ನಾನು ಆಕಾಶ್ನ ಮದುವೆ ಆಗಿರೋದು.
ನಾನ್ ಮೋಸ ಮಾಡದ್ನ? ಚೆನ್ನಾಗ್ ನಾಟಕ ಆಡ್ತೀಯ ನಂದಿನಿ. ನೀನ್ ಫೋನ್ ಮಾಡಿ ಕರ್ದಾಗೆಲ್ಲ ನಿನ್ ಹಿಂದೆ ಬಂದ್ ನಿಂತ್ಕೊಂಡಲ್ಲ, ಅದು ನನ್ ತಪ್ಪು. ನಿನ್ನ ಬಣ್ಣ ಬಣ್ಣದ ಮಾತಿಗೆ ನಿನ್ನನ್ನ ಪ್ರಾಮಾಣಿಕವಾಗಿ ಪ್ರೀತಿಸಿದ್ನಲ್ಲ, ಅದು ನನ್ನ ತಪ್ಪು.
ಹ್ಮ್ ನೋಡಿ ಶ್ರೀಧರ್, ಕಳ್ದೋಗಿರೋ ದಿನಗಳನ್ನ ನೆನೆಸ್ಕೊಂಡು ಏನೂ ಪ್ರಯೋಜನ ಇಲ್ಲ. ನೋಡಿ, ಆಗಿದ್ನೆಲ್ಲ ಅಲ್ಲಿಗೆ ಬಿಟ್ಟು ದಯವಿಟ್ಟು ನಿಮ್ ದಾರಿ ನೀವು ನೋಡ್ಕೊಂಡು ಹೊರಟ್ಬಿಡಿ. ನೋಡಿ, ನಾವಿಬ್ರು ಸೇರಕ್ಕೆ ಆ ದೇವ್ರಿಗೆ ಇಷ್ಟ ಇಲ್ಲ. ಋಣ ಇದ್ದಿದ್ರೆ ಇಷ್ಟೊತ್ತಾಗ್ಲೇ ನಾವು ಸೇರಿ ಎಷ್ಟೋ ದಿನ ಆಗ್ಬೇಕಾಗಿತ್ತು. ನಮ್ಮಿಬ್ರಿಗೂ ಋಣಾನು ಋಣಾನುಬರ ಋಣ ಋಣಾನುಬಂಧ ಅನ್ನೋದೇ ಇಲ್ಲ.
ತಾಲಿ ಕಟ್ಟೋಕೆ ಋಣಾನುಬಂಧ ಎಲ್ಲಿದೆ ನಂದಿನಿ? ಋಣಾನುಬಂಧ ನಮ್ಮಂತ ಪ್ರೀತಿಸೋ ಹುಡುಗರಿಗೆ ನಿಮ್ಮಂತ ಸೋಕಿ ಮಾಡೋ ಹುಡುಗಿರು ಮೋಸ ಮಾಡ್ತಾ ಹೋದ್ರೆ ಋಣಾನುಬಂಧ ಎಲ್ಲಿದೆ ನಂದಿನಿ? ಎಲ್ಲಿದೆ ನಂದಿನಿ? ನನ್ನಿಂದ ನಿನ್ನನ್ನ ಮರೆಯಕ್ ಆಗ್ತಾ ಇಲ್ಲ ನಂದಿನಿ. ಆ ಆಕಾಶ ಕಟ್ಟಿರೋ ತಾಳಿನ ಕಿತ್ತು ನನ್ ಜೊತೆ ಬಂದ್ಬಿಡು ನಂದಿನಿ, ಬಂದ್ಬಿಡು
ಶ್ರೀಧರ್, ಇದನ್ನ ಏನ್ ಅನ್ಕೊಂಡಿದ್ಯಾ? ನೀನ್ ಬೇಕು ಅಂದಾಗ ಕಿತ್ತಾಕೋಕೆ ನಿನ್ ಸೊಂಟ ಕಟ್ಟಿರೋ ಹುಡ್ದಾಳ ಅಂತ ತಿಳ್ಕೊಂಡಿದ್ಯಾ? ಹ್ಮ್ ನೋಡು, ನಿನ್ನ ನನ್ನ ಮಧ್ಯೆ ಯಾವುದೇ ಸ್ನೇಹ ಆಗ್ಲಿ, ಪ್ರೀತಿ ಆಗ್ಲಿ, ಸಂಬಂಧ ಆಗ್ಲಿ ಯಾವುದು ಉಳ್ದಿಲ್ಲ. ಹ್ಮ್ ನೋಡು, ಮರ್ಯಾದೆಯಾಗಿ ನಿನ್ ದಾರಿನ ನೀನ್ ನೋಡ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಪರಿಣಾಮ ನೆಟ್ಟಗಿರಲ್ಲ.
ನಂದಿನಿ. ನೀನ್ ನನ್ ಕೆನ್ನೆಗೊಡ್ದೆ ಅಂತ ನನ್ಗೇನ್ ಬೇಜಾರಿಲ್ಲ. ಈ ಕೆನ್ನೆಗಾಗಿರೋ ನೋವನ್ನ ಬೇಕಾದ್ರೆ ಸಂಸ್ಕೃತಿ ಸಹಿಸ್ಕೊಳ್ತೀನಿ, ಆದ್ರೆ ನೀನ್ ಈ ಹೃದಯಕ್ಕೆ ಮಾಡಿರೋ ನೋವನ್ನ ಹೇಗ್ ಸಹಿಸ್ಕೊಳ್ಳಿ ನಂದಿನಿ, ಹೇಗ್ ಸಹಿಸ್ಕೊಳ್ಳಿ? ನಿನ್ನನ್ನ ಮದ್ವೆ ಆಗ್ಬೇಕು ಅಂತ ಈ ತಾಳಿ ತಕೊಂಡು ನಿನ್ನನ್ನ ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಪ್ರೀತಿಸಿದ್ದಕ್ಕೆ ಎಂತ ಶಿಕ್ಷೆ ಕೊಟ್ಬಿಟ್ಟೆ ನಂದಿನಿ. ಹೋಗ್ತೀನಿ ನಂದಿನಿ, ಹೋಗ್ತೀನಿ.
ಶ್ರೀಧರ್, ಪ್ರೀತಿಸೋದು, ಪ್ರೀತಿಸೋರ ಮರೆಯೋದು ಎಷ್ಟು ಕಷ್ಟ ಅಂತ ನಂಗೂ ಚೆನ್ನಾಗಿ ಗೊತ್ತು ಕಣೋ. ಯಾಕೆ ಅಂದ್ರೆ ನಾನು ಕೂಡ ಲವ್ ಮಾಡಿ ನೋವು ಅನುಭವಿಸಿದ್ರೆ. ನೋಡು ಶ್ರೀಧರ್, ಮದುವೆ ಹಾಕೋ ಹಣೆ ಬರ ಚೆನ್ನಾಗಿರ್ಬೇಕಣ. ನಂದಿನಿ ನಿನ್ ಬಗ್ಗೆ ಏನೇ ಕೆಟ್ಟ ಮಾತಾಡಿದ್ರೆ ಅವಳ ಪರ ನಾನ್ ಕ್ಷಮೆ ಕೇಳ್ತೀನಿ ಕಣೋ, ಕ್ಷಮಿಸ್ಬಿಡ.
ಛೇ ಛೇ, ಇಷ್ಟಕ್ಕೆಲ್ಲ ನೀವ್ಯಾಕೆ ಕ್ಷಮೆ ಕೇಳ್ತೀರಾ? ಪ್ರೀತಿ ನಾನ್ ಸೋತಿದ್ದೀನಿ, ನೀವು ಗೆದ್ದಿದ್ದೀರಾ ಅಷ್ಟೆ. ನಂದಿನಿ, ನೀನ್ ಪ್ರೀತಿ ಸಿಗ್ಲಿಲ್ಲ ಅನ್ನೋ ಹತಾಶೆಯಲ್ಲಿ ಏನಾದ್ರೂ ಬೇಜಾರಾಗೋ ತರ ಮಾತಾಡಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡು ನಂದಿನಿ, ಕ್ಷಮಿಸ್ಬಿಡು.
ಏನ್ ಆಕಾಶ್, ಅವನಿಗೆ ಬೈದು ಬುದ್ಧಿ ಹೇಳ್ ಕಳಿಸ್ತೀರಾ ಅಂದ್ರೆ ನನ್ ಮುಂದೆ ಅವನಿಗೆ ಕ್ಷಮೆ ಕೇಳಿ ನನ್ನನ್ನೇ ಅವಮಾನ ಮಾಡ್ತೀರಾ? ಛೇ
ಛೇ ಛೇ, ಯಾಕೆ ಹಿಂಗ್ ಮಾತಾಡ್ತೇನೆ ನಂದಿನಿ? ಶ್ರೀಧರು ನಿನ್ ಪ್ರೀತಿ ಸಿಗ್ಲಿಲ್ಲ ಅಂತ ಬೇಜಾರಲ್ಲಿ ಇದ್ದ, ಅದಕ್ಕೆ ಸಮಾಧಾನ ಕೇಳೋ ರೀತಿ ನಾಟಕ ಅದೇ ಅಷ್ಟೇ. ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ.
ಹ್ಮ್ ಹಾ ಹಾ ಹೆಂಡ್ತಿನ ನೈಸ್ ಮಾಡೋದು ಮಾತ್ರ ಚೆನ್ನಾಗ್ ಗೊತ್ತು ಅಲ್ವಾ?
ನೋಡ್ ನಂದಿನಿ, ನೋಡ್ ನಂದಿನಿ, ನಾನು ಫಸ್ಟ್ ನೈಟಲ್ಲೇ ಹೇಳಿದ್ದೀನಿ ಹಳೇದೆಲ್ಲ ವಿಷಯ ಎಲ್ಲ ಮರ್ತ್ಬಿಡು ಅಂತ. ಅಂಥದ್ರಲ್ಲಿ ನೀನು ಇನ್ನೂ ಬಿಟ್ಟಿಲ್ವಲ್ಲ?
ಆಕಾಶ್, ಇದಕ್ಕೇನ್ ಕಮ್ಮಿ ಇಲ್ಲ. ಹೆಂಡ್ತಿನ ನೈಸ್ ಮಾಡೋ ಗಂಡಸ್ರನ್ನ ನಾನು ನೋಡಿದ್ದೀನಿ. ಅದೇನೋ ಹೇಳ್ತಾರಲ್ಲ, ಸದಾಶಿವನ್ಗೆ ಅದೇ ಧ್ಯಾನ ಅಂತ, ಹಂಗಾಯ್ತು ಈ ಗಂಡಸ್ರ ಬುದ್ಧಿನೇ ಇಷ್ಟು.
ಏ ಏ ನಂದಿನಿ, ಅಲ್ಲ ಕಣೆ, ಗಂಡನಾದವನು ಹೆಂಡ್ತಿನ ಆಸೆ ಪಟ್ಟು ಮುಟ್ಟೋದ್ರಲ್ಲಿ ತಪ್ಪೇನೇ ಇದೆ? ಅಲ್ಲದೆ ನಿನ್ ನೋಡಿದೆ ಯಾರು ನೋಡಕ್ಕಾಗುತ್ತೇನೆ ಚಿನ್ನ?
ಅಲ್ಲ ಕಣ್ರಿ, ಗಂಡನೇ ಪತಿದೇವ ಅಂತ ಅನ್ಕೊಂಡು ಬದುಕ್ತಾರೋ ಈ ಹೆಂಗಸ್ರುಗಳ ಮಧ್ಯೆ ನಾನ್ ಶ್ರೀಧರ್ನ ಪ್ರೀತಿ ಮಾಡಿದ್ದೆ ಅಂತ ಗೊತ್ತಿದ್ರು ನನ್ಗೆ ಮದ್ವೆ ಆಗೋ ಮನ್ಸ್ ಮಾಡಿದ್ರಲ್ಲ, ನಿಮ್ಮ ವಿಶಾಲವಾದ ಹೃದಯನ ಮೆಚ್ಚಲೇಬೇಕು.
ನಂದಿನಿ, ಹಳೇದೆಲ್ಲ ವಿಷಯ ಎಲ್ಲ ಮರ್ತ್ಬಿಡು ಅಂತ ನಾನು ಎಷ್ಟು ಸಲ ಹೇಳಿದ? ಇಷ್ಟಕ್ಕೆ ಯಾಕೆಲ್ಲ ಕೋಪ ಮಾಡ್ಕತ್ತೀಯ? ಸ್ವಲ್ಪ ನಗೆ ನಗೆ ಚಿನ್ನ.